ನಮಸ್ಕಾರ ವೀಕ್ಷಕರೇ, ಈ ರಾಜ್ಯದಾದಂತಹ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದ ಇದು ಭರ್ಜರಿ ಗುಡ್ ನ್ಯೂಸ್ ಬಂದಿರುವಂತದ್ದು. ಸೊ ಇಲ್ಲಿ ನಮ್ಮ ದೇಶದಲ್ಲಿರುವಂತಹ ಎಲ್ಲ ರೈತರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಇದು ಬಂದು ಬೆಳೆ ಹಾನಿ ಪರಿಹಾರ ಇಪ್ಪತ್ತೈದು ಸಾವಿರ ಕೂಡ ಜಮಾ ಆಗ್ಬೋದು, ಮೂವತ್ತು ಸಾವಿರ ಕೂಡ ಜಮಾ ಆಗ್ಬೋದು, ಅಥವಾ ಹದಿನೈದು ಸಾವಿರ ಕೂಡ ಜಮಾ ಆಗ್ಬೋದು, ಇಪ್ಪತ್ತೆರಡು ಸಾವಿರ ಕೂಡ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಎಂತವರಿಗೆ ಈ ಒಂದು ಬೆಳೆ ಹಾನಿ ಪರಿಹಾರ ಜಮಾ ಆಗ್ತಕ್ಕಂಥದ್ದು? ಸೊ ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ರೈತರು ಪ್ರತಿಯೊಬ್ಬರು ಕೂಡ ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ಲೇಬೇಕು. ಸೊ ಯಾರು ಇದಕ್ಕೆ ಇನ್ಸೂರೆನ್ಸ್ ಮಾಡಿಸಿದಿರಿ ನಿಮ್ಮ ಬೆಳೆಯ ಮೇಲೆ, ಅವರು ಕೂಡ ವಿಡಿಯೋನ ನೋಡಿ. ಯಾರು ಮಾಡಿಸಿಲ್ಲ, ಸೊ ಅವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಇರುವಂತದ್ದು. ಸೊ ವಿಡಿಯೋನ ಒಟ್ಟಾರೆಯಾಗಿ ರೈತರಾಗಿರುವಂತವ್ರು ಎಲ್ಲರೂ ಕೂಡ ಕ್ಲಿಯರ್ ಆಗಿ ತಿಳ್ಕೊಂಡ್ರೆ ಮಾಹಿತಿ. ಸೊ ಈ ಒಂದು ಬೆಳೆ ಹಾನಿ ಪರಿಹಾರವನ್ನ ಹೇಗ್ ಪಡೆಯುವುದು ಅನ್ನುವಂಥದ್ದು ನಿಮಗೆ ಗೊತ್ತಾಗ್ಬಿಡತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಡಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ ವೀಕ್ಷಕರೇ. ಇಲ್ಲಿ ನಿಮ್ಗೊಂದು ಮೆಸೇಜ್ ಬರ್ತಾ ಇರುವಂತದ್ದು, ಪ್ರತಿಯೊಬ್ಬ ರೈತರಿಗೆ ಯಾರು ಇನ್ಸೂರೆನ್ಸ್ ಮಾಡಿಸಿರ್ತೀರಿ, ಸೊ ಅವರಿಗೆ ಇಲ್ಲಿ ಒಂದು ಮೆಸೇಜ್ ಬರ್ತಾ ಇದೆ ಪ್ರತಿಯೊಬ್ಬರಿಗೂ ಕೂಡ. ಇನ್ನು ಒಬ್ಬೊಬ್ಬರಿಗೆ ಮಾಡಿಸಿದ್ರು ಸಹಿತ ಮೆಸೇಜ್ ಬಂದಿಲ್ಲ, ಏನ್ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಗೂ ಕೂಡ ಬಂದೇ ಬರುತ್ತೆ. ಇಲ್ಲಿ ಮೆಸೇಜ್ ನಲ್ಲಿ ಏನಿದೆ ಅನ್ನುವಂಥದ್ದನ್ನ ನಾನು ನಿಮ್ಗೆ ಓದಿ ತಿಳಿಸ್ಕೊಡ್ತೀನಿ, ಓಕೆನಾ? ಇಲ್ಲಿ ನೋಡಿ, ಸ್ಥಳೀಯ ಆಪತ್ತಿನ ಮಾಹಿತಿ ವರದಿಯನ್ನು ಯಶಸ್ವಿಯಾಗಿ ದಾಖಲಾಗಿದೆ. ಅವ್ರೇನ್ ನೀವು ಡಾಕ್ಯುಮೆಂಟ್ಸ್ ಗಳನ್ನ ಸಬ್ಮಿಟ್ ಮಾಡಿರ್ತೀರಲ್ವಾ, ಸೊ ಅದೆಲ್ಲನೂ ಕೂಡ ಯಶಸ್ವಿಯಾಗಿ ಡಾಕ್ಯುಮೆಂಟ್ಸ್ ದಾಖಲೆ ಇಲ್ಲಿ ಆ, ಒಂದು ಯಶಸ್ವಿಯಾಗಿ ದಾಖಲೆ ಆಗಿದೆ ಅಂತೆ. ನೆಕ್ಸ್ಟ್ ಕ್ಲೇಮ್ ದಾಖಲೆಯ ಸಂಖ್ಯೆ, ನಿಮ್ಮ ಸಂಖ್ಯೆಯನ್ನ ಕೊಟ್ಟಿರ್ತಾರೆ. ದಯಮಾಡಿ ಏಳು ದಿನದ ಒಳಗಾಗಿ ಆ ಕ್ಷೇಮವನ್ನ ಸಲ್ಲಿಸಿ ಅಂತ ಒಂದು ಆ, ಏನು ನೀವು ಒಂದು ಡಾಕ್ಯುಮೆಂಟ್ಸ್ ಇರ್ತಾವಲ್ಲ, ಸೊ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದಾರೆ. ಸೊ ನೀವು ಏನ ಏಳು ದಿನದ ಒಳಗಾಗಿ ಆ ಕ್ಷೇಮವನ್ನು ನೀವು ಆ, ಅದಕ್ಕೆ ಸಲ್ಲಿಸ್ಬೇಕಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಫಾರ್ಮ್ ನಂಬರ್ ಕೂಡ ಕೊಟ್ಟಿರ್ತಾರೆ. ಸೊ ನಿಮ್ಮ ಏನೇನ ಇನ್ಸೂರೆನ್ಸ್ ಮಾಡುವಾಗ ಫಾರ್ಮ್ ನಂಬರ್ ಇರುತ್ತಲ್ಲ, ಸೊ ಅದನ್ನು ಕೂಡ ಕೊಟ್ಟಿರ್ತಾರೆ ಅಲ್ಲೇ ಮೆಸೇಜ್ ನಲ್ಲಿ. ಸೊ ಅದನ್ನ ಸರಿಯಾಗಿ ಓದ್ಕೊಳ್ಳಿ ಒಂದ್ಸಾರಿ. ನೆಕ್ಸ್ಟ್ ಇದು ಒಂದು ಇನ್ಸೂರೆನ್ಸ್ ನಂಬರ್ ಆಗಿರತ್ತೆ. ಏಳು ಒಂದು ಆ, ಏಳು ನಂಬರ್ ಆದ್ರೂ ಇರ್ತವೆ. ಒಂದು ನಂಬರ್ ಗಳನ್ನ ನೀವು ತಿಳ್ಕೊಳ್ಳಿ, ನೆನಪಲ್ಲಿ ಇಟ್ಕೊಳ್ಳಿ, ಅಥವಾ ಒಂದು ಮೆಸೇಜ್ ಅನ್ನ ಸ್ಕ್ರೀನ್ ಶಾಟ್ ಹೊಡ್ಕೊಂಡು ಇಟ್ಕೊಂಡ್ಬಿಡಿ. ನೆಕ್ಸ್ಟ್ ಈ ಒಂದು ಬೆಳೆ ಒಂದು ಬೆಳೆ ಹಾನಿ ಪರಿಹಾರ ಯಾವಾಗ ಸಿಗತ್ತೆ ಅನ್ನೋದಾದ್ರೆ ನಿಮ್ಗೆ ಇದೇ ಜನವರಿ ಕೊನೆಯ ವಾರದಲ್ಲಿ ಸಿಗುವಂತದ್ದು. ಸೊ ಇದು ಹೇಗ್ ಸಿಗತ್ತೆ ಅನ್ನುವಂಥದ್ದು ಹೇಳೋದಾದ್ರೆ, ಈಗಾಗಲೇ ಇದಕ್ಕೆ ಇನ್ಸೂರೆನ್ಸ್ ಯಾರು ಮಾಡಿಸಿದಿರಿ, ನಿಮ್ಮ ಬೆಳೆಗಳನ್ನ ಬೆಳೆದಿರ್ತೀರಿ. ಈಗ ನೀವು ನೋಡಿ, ಒಬ್ಬೊಬ್ರು ಕಬ್ಬನ್ನ ಬೆಳೆದಿರ್ತಾರೆ, ಒಬ್ಬೊಬ್ರು ಆ, ಜೋಳವನ್ನ ಬೆಳೆದಿರ್ತೀರಿ, ಒಬ್ಬೊಬ್ರು ದ್ರಾಕ್ಷಿಗಳನ್ನ ಬೆಳೆದಿರ್ತೀರಿ, ಒಬ್ಬೊಬ್ರು ಮಾವು, ಈ ರೀತಿಯಾಗಿ ಸಾಕಷ್ಟು ನೀವು ಬೇಕಾದ ಬೆಳೆಗಳನ್ನ ಬೆಳ್ಕೊಂಡಿರ್ತೀರಿ. ಅದರ ಆಧಾರದ ಮೇಲೆ ಇನ್ಸೂರೆನ್ಸ್ ಕೂಡ ಮಾಡಿಸಿರ್ತೀರಿ, ಹೌದಲ್ವಾ? ಆ ಒಂದು ಇನ್ಸೂರೆನ್ಸ್ ಹೇಗ್ ಮಾಡ್ಸಿರ್ತೀರೋ, ಎಷ್ಟು ಮಾಡ್ಸಿರ್ತೀರೋ ಅದರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಕ್ಕಂಥದ್ದು, ಓಕೆನಾ? ಸೊ ನೀವು ಯಾವ ರೀತಿಯಾಗಿ ಇನ್ಸೂರೆನ್ಸ್ ಮಾಡಿಸಿರ್ತೀರಿ, ಸೊ ಅದರ ಆಧಾರದ ಮೇಲೆ ಹಣ ಜಮಾ ಆಗತ್ತೆ. ಈಗ ಒಬ್ಬೊಬ್ರು ಅನ್ಕೊಂಡಿರ್ತೀರಿ, ಈಗ ಬೆಳೆ ಹಾನಿ ಪರಿಹಾರ ಅಂದ್ರೆ ಮಳೆ ಹೆಚ್ಚಾಗಿದೆ, ಸೊ ಅದಕ್ಕೋಸ್ಕರ ಆ ಎಲ್ಲಾನು ಕೂಡ ಕೊಚ್ಚಿಕೊಂಡು ಹೋಗಿದೆ, ಎಲ್ಲೆಲ್ಲಿ ಕೊಚ್ಚಿಕೊಂಡು ಹೋಗಿದೆ ಅದರ ಹಣ ಬರ್ತಾ ಇದೆ ಅಂತ ಹೇಳ್ಬಿಟ್ಟು. ಅದರ ಹಣ ಅಲ್ಲ ಅದು. ಆ ಬರೋದಾಗಿದ್ರೆ ಈಗಾಗ್ಲೇ ಬರ್ತಾ ಇತ್ತು. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕೂಡ ಸಾಕಷ್ಟು ಕಡೆ ಪ್ರವಾಹ ಬಂದಿತ್ತು ಕೂಡ, ಕೊಡ್ತೇವೆ ಅಂತ ಹೇಳಿದ್ರು. ಆದ್ರೆ ಅಪ್ಡೇಟ್ ಕೂಡ ಕೊಟ್ಟಿದ್ರು, ಕೊಡ್ತೇವೆ ಅಂತ ಹೇಳ್ಬಿಟ್ಟು. ಆದ್ರೆ ಇನ್ನೂ ಕೂಡ ಯಾರಿಗೂ ಕೊಟ್ಟಿಲ್ಲ, ಆದಷ್ಟು ಯಾರಿಗೂ ಕೂಡ ಸ- ಜಮಾ ಆಗಿಲ್ಲ. ಈಗಾಗ್ಲೇ ಆ ನೀವು ಅನ್ಕೊಂಡಿರ್ತೀರಿ ಸರ್ಕಾರದ ಬಳಿ ಹಣನೇ ಇಲ್ಲ, ಎಲ್ಲಿಂದ ಕೊಡ್ತಾರಂತ ಹೇಳ್ಬಿಟ್ಟು. ಈ ಬೆಳೆ ಹಾನಿ ಪರಿಹಾರ ಏನಿದೆಯಲ್ಲ ಕೇಂದ್ರ ಸರ್ಕಾರದ್ದು, ಕೇಂದ್ರ ಸರ್ಕಾರದ ಬಳಿ ಹಣ ಇದೆ ಇಲ್ವೋ ನಿಮ್ಗೆ ಗೊತ್ತು. ಸೊ ಒಟ್ಟಾರೆಯಾಗಿ ಅಪ್ಡೇಟ್ ಬಂದಿರುವಂತಹದ್ದನ್ನ ನಾವು ತಿಳಿಸ್ಕೊಡ್ಲಿಕ್ಕೆ ನಾವು ಅಷ್ಟು ನಾವು ಟ್ರೈ ಮಾಡ್ತಾ ಇರ್ತೀವಿ. ಅಷ್ಟು ನಿಮಗೆ ಬೆಳೆ ಹಾನಿ ಪರಿಹಾರ ಸದ್ಯದಲ್ಲಿ ಜಮಾ ಆಗ್ತಕ್ಕಂಥದ್ದು. ಸೊ ನೀವು ಯಾವ ಬೆಳೆಯನ್ನ ಬೆಳೆದಿರ್ತೀರಿ, ಯಾವ ಬೆಳೆಗಳ ಮೇಲೆ ಇನ್ಸೂರೆನ್ಸ್ ಎಷ್ಟು ಮಾಡಿಸಿರ್ತೀರಿ, ಸೊ ಅದರ ಆಧಾರದ ಮೇಲೆ ನಿಮ್ಗೆ ಹಣ ಜಮಾ ಆಗತ್ತೆ. ಇನ್ನು ಯಾರು ಇನ್ಸೂರೆನ್ಸ್ ಮಾಡಿಸಿಲ್ಲ ನೋಡಿ, ಸೊ ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಸೊ ಈಗ ಮಾಡಿಸ್ಬೋದು, ಮುಂದ್ಗಡೆ ನೀವು ಹಣವನ್ನ ಪಡ್ಕೊಳ್ಬಹುದು. ಇನ್ಸೂರೆನ್ಸ್ ಅನ್ನ ಆದಷ್ಟು ನೀವು ಮಾಡಿಸ್ಕೊಂಡು ನೀವು ಹಣವನ್ನ ಪಡ್ಕೊಳ್ಬಹುದು. ಯಾರು ಈಗಾಗಲೇ ಇನ್ಸೂರೆನ್ಸ್ ಮಾಡಿಸ್ಕೊಂಡಿದ್ದೀರಿ ನಿಮ್ಮೆಲ್ಲರಿಗೂ ಈಗ ಜನವರಿ ತಿಂಗಳಲ್ಲಿ ಹಣ ಜಮಾ ಆಗತ್ತೆ. ಸೊ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ ಅಂತ ಬಹಳಷ್ಟು ಜನ ಕಾಯ್ತಾ ಇದ್ರಿ. ಸೊ ಮೆಸೇಜ್ ಕೂಡ ಬರ್ತಾ ಇಲ್ಲ ಅನ್ನೋರು ಕೂಡ ಇನ್ಸೂರೆನ್ಸ್ ಮಾಡಿಸಿರ್ತೀರಿ, ಮೆಸೇಜ್ ಬರ್ಲಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳ್ಬೇಡಿ, ನಿಮ್ಗೂ ಕೂಡ ಖಂಡಿತವಾಗ್ಲೂ ಮೆಸೇಜ್ ಇನ್ನೊಂದು ಹತ್ತು ದಿನದಲ್ಲಿ ಬರತ್ತೆ. ಇನ್ನು ಟೈಮ್ ಇದೆ. ಈಗ ಕ್ಷಣದಲ್ಲಿ ಈಗ ಜಸ್ಟ್ ಇನ್ನು ಇನ್ನೇನು ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿಲ್ಲ, ಬರೀ ಮೆಸೇಜ್ ಹೋಗ್ತಾ ಇದಾವೆ. ಮೆಸೇಜ್ ಹೋಗಿ ಇನ್ನು ಏನ್ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತವೆ ಅಷ್ಟೇ. ಸದ್ಯಕ್ಕೆ ನಿಮಗೆ ಮೆಸೇಜ್ಗಳು ಬರತ್ತೆ. ನೆಕ್ಸ್ಟ್ ಹಣ ಜಮಾ ಆಗ್ಲಿಕ್ಕೆ ಇದೇ ಜನವರಿ ಕೊನೆಯ ವಾರದಲ್ಲಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗುತ್ತೆ. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಿ, ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಸೊ ನೀವೆಲ್ಲರೂ ಕೂಡ ಡಾಕ್ಯುಮೆಂಟ್ಸ್ಗಳು ಸಬ್ಮಿಟ್ ಆಗಿದೆ ಅಂತ ಹೇಳ್ಬಿಟ್ಟು ಮೆಸೇಜ್ ಬಂದ ತಕ್ಷಣ ನಿಮ್ಗೆ ಒಂದು ವಾರದಲ್ಲಿ ನಿಮ್ಗೆ ಹಣ ಕಂಪ್ಲೀಟ್ ಆಗಿ ಜಮಾ ಆಗತ್ತೆ ಬೆಳೆ ವಿಮೆ, ಓಕೆನಾ? ಸೊ ಇನ್ನು ಬೇರೆ ಬೇರೆ ಮಳೆಯಿಂದಾಗಿ ಬೆಳೆ ವಿಮೆ ಜಮಾ ಒಂದು ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಅಲ್ಲಿ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಅವರು ಏನ್ ಸರ್ಕಾರದವರು ಒಂದು ನಿಮ್ಗೆ ಕೊಡ್ಬೇಕಂತ ಹೇಳ್ಬಿಟ್ರೆ ಕೊಟ್ಟೆ ಕೊಡ್ತಾರೆ, ಇಲ್ಲಪ್ಪ ಅಂದ್ರೆ ಇನ್ ನಾವೇನ್ ಮಾಡ್ಲಿಕ್ಕೆ ಬರೋದಿಲ್ಲ. ಅವ್ರು ಕೊಡ್ತೇವಂತ ಹೇಳಿದ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಈಗ ಸದ್ಯದಲ್ಲಿ ಕೊಡ್ತೇವಂತ ಹೇಳ್ಬಿಟ್ಟು ಈಗ ಯಾರಿಗೂ ಕೂಡ ಹಣವನ್ನ ಜಮಾ ಮಾಡಿಲ್ಲ. ಸದ್ಯಕ್ಕೆ ನೀವು ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹಣವನ್ನ ಪಡಿತಾ ಇಲ್ಲ, ಅನ್ನಭಾಗ್ಯನು ಕೂಡ ಅಲ್ಲಿ ಹಣವನ್ನ ಬಂದಿಲ್ಲ, ಇನ್ನು ಕೂಡ ಬರ್ತದೆ ಅಂತ ಹೇಳ್ತಾ ಇದಾರೆ, ಆದ್ರೆ ಇನ್ನು ಕೂಡ ಆಗ್ತಾ ಇಲ್ಲ. ಸೊ ನಾವು ಕೂಡ ವೇಟ್ ಮಾಡ್ತಾ ಇದೀವಿ. ಆದ್ರೆ ಕೊಟ್ಟಿರುವಂತಹ ಇನ್ಫಾರ್ಮೇಶನ್ ಅನ್ನ ನಾವು ನಿಮಗೆ ತಲುಪಿಸ್ಲಿಕ್ಕೆ ಟ್ರೈ ಮಾಡ್ತೀವಿ, ಆದಷ್ಟು ನಮ್ ಕೆಲಸ ಆದಾಗಿರತ್ತೆ. ಸೊ ನೋಡಿ, ಇಷ್ಟು ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ತಿಳಿಸ್ಕೊಟ್ಟಿದೀವಿ. ಸೊ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.